ಪವನ್ ಕುಲಕರ್ಣಿ ಅವ್ರ ಮೊದಲೇ ಪಾರ್ಟಿಸಿಪೆಂಟ್. ಕ್ಲಾಪ್ ಕ್ಲಾಪ್. ಎರಡನೇ ಪಾರ್ಟಿಸಿಪೆಂಟ್ ರಾಜು. ಮೂರನೇದವರು ಮಾಲ್ತೇಶ್ ಕುಲಕರ್ಣಿ. ನಾಲ್ಕನೇದವರು ವಿಜಯ್ ಸೌಡಿ. ಐದನೇದವರು ವಿನಾಯಕ್ ಬರ್ಬೋದು, ವಿನಾಯಕ್ ಅಣ್ಣ. ಮ್ಯೂಸಿಕ್ ಚಲೋ.
ಮುಂದಿನ ಪ್ರತಿಸ್ಪರ್ಧಿ ಪ್ರಸನ್ನ ಪಾಟೀಲ್. ಫೋರ್ಸಬಲ್ ಆಗಿ ಚೇತನ್, ಹೊಸ ಪರಿಚಯ, Wild card entry. Wild card number 2 Trinetra Adalgeri.
ಹಾ, ಈಗ ಓಕೆ, ಇವರೆಲ್ಲ ಪಾರ್ಟಿಸಿಪೆಂಟ್. ಈಗ ಸ್ವಲ್ಪ ಎಲ್ಲರೂ ಸಮಾಧಾನದಿಂದ ವರ್ತಿಸ್ಬೇಕು. ಒಂದ್ ನಿಮಿಷ, ಲೇಡೀಸ್ ಆಲ್ರೆಡಿ ಎಲಿಮಿನೇಟ್ ಆಗ್ಬಿಟ್ಟಾರೆ ಬಿಗ್ ಬಾಸ್ ಇಂದ. ಸೊ ಓನ್ಲಿ ಗಂಡಸ್ರು ಉಳ್ಕೊಂಡೇವ್ ನಾವೀಗ. ಓಕೆ, ಹಾಡು ಹಾಕ್ತಾರ ಅವರು, ಎಲ್ಲರೂ ಕುಣಿತಾರ. ಬೆಳಗ್ಗೆ ಇದು ಬಿಗ್ ಬಾಸ್, ಬೆಳಿಗ್ಗೆ 5 ಗಂಟೆ. ಕಾಕಡರತಿ ಗುರುನಾಥ, ಗೈವೆ ಅದ್ಭುತ ಮಹಿಮೆಯ ಸ್ವಾಮಿ ಸಮರ್ಥ. ಕಾಕಡರತಿ ಗುರುನಾಥ, ನಿನ್ನನ್ನು ನನ್ನ ಬೇಡೆ, ನಿಮ್ಮ ಭಾವಕ್ಕೆ ತಕ್ಕ ಫಲಗಳನ್ನು ಬೇಡಿ. ಕಾಕಡರತಿ ಗುರುನಾಥ, ಕಾಕಡರತಿ Gurunath.
Thank you, thank you.
Good morning Bigg Boss.
ಇದು ಬಿಗ್ ಬಾಸ್. ಪ್ರಸಾದವನ್ನು ಸ್ಟೋರ್ ರೂಮ್ ಅಲ್ಲಿ ಇಟ್ಟಿದ್ದೇವೆ, ಎಲ್ಲರೂ ತೆಗೆದುಕೊಳ್ಳಬೇಕು.
ತಾಳದ ಸಪ್ಪಳ ಸ್ವಲ್ಪ ಕಡಿಮೆ ಮಾಡಿ.
ಓಕೆ, ಈಗ ಸೆಕೆಂಡ್ ಸೀನ್ ಏನಿರ್ಬೋದು ನೀವು ಎಲ್ಲರೂ ನೋಡಿರ್ತೀರಿ. ಲಕ್ಸುರಿ ಬಜೆಟ್ ಇರ್ತದ ಬಿಗ್ ಬಾಸ್ನಾಗ. ಸೊ ಬಿಗ್ ಬಾಸ್ ಲಕ್ಸುರಿ ಬಜೆಟ್ ನಡೀತದೆ ಈಗ. ಈಗ ಎಲ್ಲರೂ ನಮ್ಮ ಫ್ಯಾಮಿಲಿದವ್ರು ಕೂತಾರ, ಸೊ ಲಕ್ಸುರಿ ಬಜೆಟ್ ನಡೀತದ. ಬರೆಯೋರು ಯಾರು? ನಾ ಬರಿತೀನಿ, ನೀವು ಒಂದ್ 4 ಜನ ಲಕ್ಸುರಿ ಬಜೆಟ್ ಹೇಳ್ಬೋದು.
ಇದು ಬಿಗ್ ಬಾಸ್.
ನಿಮ್ಮ ಟೀಮಿನ ಲಕ್ಸುರಿ ಬಜೆಟ್ ಹೀಗೆ ಪ್ರಾರಂಭವಾಗಿದೆ. ತಡಿ ತಡಿ ತಡಿ. ಅದ ಈಗ ಅಲ್ಲ, ಕರೆಂಟ್ ಅಂದಾಗ ಯಾರ್ದು? ಅಕ್ಕ ಒಂದು ಯಾರ್ದು? ಅಕ್ಕ ಒಂದ ಯಾರ್ದು ಮತ್ತೆ ಹೇಳ್ರಿ.
ಕವಳಿ ಕಾಪಿ, ಕವಳಿ ಕಾಪಿ, ಕವಳಿ ಕಾಪಿ.
ಬಕ್ರಿ ಬಕ್ರಿ ಬೇಕು.
ಬೆಂಡೆಕಾಯಿ, ಬೆಂಡೆಕಾಯಿ.
ಅಲ್ಲ, ಈಗ ಆಡೋರು ಎಂಟವ ಮನ್ಯಾಗ, ಎಂಟವ ಕಟಕ್ ಬಕ್ರಿ ಅವ, ಕಟಕ್ ಬಕ್ರಿ ಅವ.
ನುಚ್ಚು ನುಚ್ಚು ಪ್ರಸಾದ, ಪ್ರಸಾದ ನುಚ್ಚು ನುಚ್ಚು ಪ್ರಸಾದ ನುಚ್ಚು.
ಅಲ್ಲ, ಹೋಳಿಗೆ ಹೋಳಿಗೆ ಅಂತ ಬೇಡ.
ಹೋಳಿಗೆ ಬೇಡ, ಹೋಳಿಗೆ ಬೇಡ, ಹೋಳಿಗೆ ಬೇಡ.
ಕರಿಗಡಬ ಕರಿಗಡಬ.
ಕ್ಯಾಮ್ರಾ ಕ್ಯಾಮ್ರಾ
ಹಪ್ಪಳ ಹಪ್ಪಳ. ಸಾಕ್ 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 ಸಾಕು.
ಏ ಆತ.
ಏ ಲಕ್ಸುರಿ ಬಜೆಟ್ ಆಗಲಿ, ಓವರ್ ಬಜೆಟ್ ಐತಿ.
ಸಂಡಿಗೆ ಸಂಡಿಗೆ.
ಹೆಂಗ್ ಹೇಳ್ತೀರಿ ನೀವು?
ಯಾರಿಗೆ ನೀನ್ ಯಾಕೆ ಮಾಡ್ತೀಯ?
ಓಕೆ, ಇದು ಲಕ್ಸುರಿ ಬಜೆಟ್ ಬಗ್ಗೆ ಇತ್ತು. ಈಗ ಮುಂದನೇ ಸೀನ್ ಕ್ಯಾಪ್ಟನ್ಸಿ ಆಗ್ತಾರೆ. ಈಗ ಒಬ್ರು ಕ್ಯಾಪ್ಟನ್ಸಿ ಆದಾಗ ಹೆಂಗಿರ್ತದ ಅಂತಂದು ಈ ಟಾಸ್ಕಿನಲ್ಲಿ ಮಾಲ್ತೇಶ್ ಅವರು ಕ್ಯಾಪ್ಟನ್ಸಿ ಆಗಿದ್ದಾರೆ.
ಬರ್ತೇಶ, ಭಾಳ ಖುಷಿ ಆತಪ್ಪ.
ಹೇಳು ಪ್ರಸನ್ನ.
ಕ್ಯಾಪ್ಟನ್ ಆದಿ ದಿವಸ ತಲೆಗಡೆ ಹಚ್ಕೋತಿಲ್ಲ ಮಾಡ್ತೀವಿ.
ಹಚ್ಕೋತೀನಿ ಬಾ. ಆತಪ್ಪ.
ಹಾ ಥೋ, ನಾನು ಥೋ ಥೋ, ನಾ ಹೇಳೋದ್ ಕೇಳಿಲ್ಲ ಇಲ್ಲಿ. ಹಾ, ಎಣ್ಣೆ ಹಚ್ಕೋತಿಲ್ಲ ದಿವಸ.
ಆತಪ್ಪ.
ಹಾ, ಮತ್ತೆ ಅಲ್ಲಿ ಕಾಲೇಜಿಗೆ ಹೋಗ್ಬೇಕಾದ್ರೆ ಅರ್ಬಿ ಎಲ್ಲ ಹಾಕೊಂಡು ಹೋಗ್ತಿಲ್ಲ ಸರಿಯಾಗಿ.
ಹಾಕೊಂಡು ಹೋಗ್ತಾರೆ.
ಹಾ, ಸೊ ಅಲ್ಲ ಅಲ್ಲ ಅಲ್ಲ, ಅಲ್ಲಿ ಕೇಳಲ್ಲ ಇಲ್ಲಿ. ಆಗ ಏನು ಅವಸರ ನಿನಗೆ? ಹಾ ಹಾ, ಆ ಬಟ್ಟೆ ಗಿಟ್ಟೆ ಎಲ್ಲ ನೀಟಾಗಿ ಇಸ್ತ್ರಿ ಮಾಡ್ಕೊಂಡು ಹೋಗ್ತಿಲ್ಲ. ಹಾ,
ಈಗ ಮುಂದಿನ ಸೀನ್ ಏನಿರ್ತದಪ್ಪ ಅಂದ್ರೆ ಉತ್ತಮ ಮತ್ತು ಕಳಪೆ. ಎಲ್ಲಾರು ಒಬ್ರೊಬ್ರು ಮಾತಾಡ್ಬೇಕು ಈಗ. ಈಗ ಅದಕ್ಕೆ ನಿಮ್ದು ಎಲ್ಲಾರು ಉತ್ತಮ ಮತ್ತು ಕಳಪೆ. ಇದು ಬಿಗ್ ಬಾಸ್ ರಾಜು ಅವರು ಮುಂದೆ ಬಂದು ಉತ್ತಮ ಮತ್ತು ಕಳಪೆ ಯಾರು ಅಂತ ಹೇಳಬೇಕು.
ನಾನು ಈ ವಾರದ ಕಳಪೆಯನ್ನ ಪ್ರಸನ್ನನಿಗೆ ಕೊಡಕ್ಕೆ ಇಷ್ಟಪಡ್ತೀನಿ.
ಯಾಕ ಯಾಕ ಅಲ್ಲ, ಹಂಗ ಸಾಧ್ಯನೇ ಇಲ್ಲ, ಹೆಂಗ್ ಕೊಡ್ತೀನಿ ನೀನು?
ಯಾಕಂದ್ರ ಅಲ್ಲ ಅಲ್ಲ ಅಲ್ಲ, ನೀನು ನಿನ್ನೆ ಕಾಕಡಾರ್ತಿ ಮಾಡಬೇಕಾದ್ರೆ ವಾರದ ಅಭಂಗ ಹೇಳೋದ್ರ ಬದಲು ಬೇರೆ ಕೇಳ.
ಹಂಗ ಮಾಡ್ತೀರಿ ನೀವು?
ವಾರದ ನೀನು ಯಾವ ಸೋಮವಾರ ಐತಿ ಕೈಲಾಸ ಬೋಳದೆಲ್ಲ ಹೇಳ್ತಾರೆ ಶರಣು ಶರಣು ಹನುಮಂತ ನೀನು ನೆನಪಿರ್ತದೆ?
ಒಮ್ಮೆನೂ ಆಗ್ತದ ಅದು. ಶರಣ ಶರಣ ಹೇಳ್ತೇವೆ ನಾವು, ನಡೀತದ. ಅದ ಹೆಂಗ್ ಹೇಳ್ತೀರಿ ನೀವು?
ಅದೇ ವಾರ ಎಲ್ಲ ಬರ್ತೀವಿ ಮಾಡಿ ಪ್ರತಿದಿನ.
ಆರಾಮ ಒಟ್ಟು ದಾಸ ಮಾಡಕ್ ಬರ್ತದಿಲ್ಲ.
Because ಇದು ಅನ್ಯಾಯ. ಹೀಗಾಗಿ ಆಮೇಲೆ ಇದು ಒಂದೇ ಅಲ್ಲ, ಮತ್ತ ಯಾವಾಗ ಮೈಕ್ ಸಿಕ್ಕರೆ ತಾಣ ಕೂತಂಗ ಅದು ಒಂದು ನನಗೆ ಬಹಳ ಮನಸ್ಸಿಗೆ ನೋವಾಗ್ಬಿಟ್ಟದ.
ಆತಣ್ಣ, ನೀವು ಹೇಳಿರಲ್ಲ, ಓಕೆ, ಒಪ್ಕೋತೀನಿ.
ಆಮೇಲೆ ಮುಂದಿನ ಸಲ ಏನಾದರೂ ಯಾಕೆ ನಾನು ಒಂದು ಕಳಪೆ ಕೊಡ್ತಾ ಇದ್ದೀನಿ ಅಂತಂದ್ರೆ ಮುಂದಿನ ವಾರ ಆದರೂ ವಾರದ ಅಮ್ಮಂಗೆ ಹೇಳಬೇಕಲ್ಲ, ಅವತ್ತಿಂದ ಅವತ್ತಿಂದ ಅವತ್ತೇ ಹೇಳಿ ತಿಳ್ಕೊಳ್ಳಿ ಅಂತ ನಾನು ಹೇಳ್ತೇನೆ. ಆಮೇಲೆ ಈ ವಾರದ ಉತ್ತಮನ ನಾನು ಚೇತನ ಕೊಡ್ತೇನೆ. ಯಾಕಂದ್ರೆ ಮಾತಾಡೋದಿಲ್ಲ ಅವ, ಒಟ್ಟ ಮಾತಾಡೋದಿಲ್ಲ, ಮಾತಾಡಿಸಿದ್ರೆ ಫೋರ್ಸಬಲ್ ಆಗಿ ಬಾಯಿ ತೆಗಿಬೇಕು ಅವನು. ಹಿಂಗಾಗಿ ಉತ್ತಮ ನಾನು ಅವ್ನು ಕೊಡ್ತೇನೆ.
ನಾನು ಉತ್ತಮನ ಮಾಲ್ತೇಶ ಕೊಡ್ತೇನೆ. ಯಾಕಂದ್ರ ಈ ವಾರ ಪೂರ್ತಿ ತಲೆಗೆ ಎಣ್ಣೆ ಹಚ್ಚೋಣ ನಾವು, ಹಂಗಾಗಿ ನಾ ಮಾಲ್ತೇಶ ಉತ್ತಮ ಕೊಡ್ತೇನೆ. ಇನ್ನ ಕಳಪೆ ನಾನು ವಿಜ್ಜು ಕೊಡ್ತೇನೆ. ಯಾಕಂದ್ರೆ ನಾ ಕೇಳಿನ ಅವರಮ್ಮ ಬರೀ ಗಡ್ಡದ ಬಗ್ಗೆ ಬೈತಾರೆ, ಏನ್ ಮೊದಲು ಗಡ್ಡ ತಗ್ಸೋದಿಲ್ಲ ನಾವು. ಹಂಗಾಗಿ ಕಳಪೆ ನಾ ಅವನಿಗೆ ಕೊಡ್ತೇನೆ.
ನಾವು ಒಪ್ಪಲ್ಲ ಈ ಮಾತು.
ಯಾಕ
ಗಡ್ಡ ಅವ್ರ ವಿಚಾರ ಅದು
ಅದೇ ಹೇಳ್ತೀನಿ, ಇಲ್ಲ ಇಲ್ಲ, ಅವರಮ್ಮ ಬೈತಾರ. ನಾನು
ಕೇವಲ ಏನು ವಿಷಯ ಕಳಪೆ ಕಳಪೆ ಕೊಡ್ಲಿಕ್ಕೆ ಏನು ವಿಷಯ? ಕಚ್ಚಿದ ಗಡ್ಡದ ವಿಷಯ ಕಳಪೆ ಏನು
ನನಗಂತೂ ಕೊಟ್ಟೀನಿ, ಮುಗೀತು ಅಷ್ಟೇ. ನೀವು ಬೇಕಾದ್ರೆ ಕರಂಟಿ ಚಟ್ನಿ ಪುಡಿ ಬಗ್ಗೆ ಕೊಡ್ರಿ, ಮುಗೀತು, ನಾನೇನ್ ತಿಳ್ಕೊಳ್ಳಲ್ಲ.
ಹೇಳು
ತ್ರಿನೇತ್ರ ಕೊಡ್ತೀನಿ.
ಇದು ಫಿಕ್ಸಿಂಗ್. ನನಗೆ ಯಾರು ಉಪಯೋಗ ಫಿಕ್ಸಿಂಗ್.
ಇಲ್ಲ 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 ಇಲ್ಲ, ಈ ವಾರ ಇಲ್ಲ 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 ಇಲ್ಲ, ಅವತ್ತು ಉತ್ತಮ ತ್ರಿನೇತ್ರ ಕೊಡ್ತೀನಿ. ಅಷ್ಟು 4 ಮಂದಿ 5 ಮಂದಿ ಕಳಪೆ ಇದ್ದೀರಿ ನೀವು. ಏನೇನು ಉಪಯೋಗ ಇಲ್ಲ, ಏನೇನೇನು ಉಪಯೋಗ ಇಲ್ಲ, ಕಾಣೋದಿಲ್ಲ, ಮಾಡೋದಿಲ್ಲ, ಅಡಿಗೆ ಮನೆಯವು ಎಲ್ಲೆಲ್ಲೂ ಇಲ್ಲ, ಬರೀ ಬಜ್ಜಿ ಮಾಡ್ಕೋತ ಕೂತ್ಕೊಂತೀರಿ. ಅವ್ನು ಭಾಳ ಚಲೋ ಇದ್ದ, ಅವನು ಉತ್ತಮ.
ಏ ನಾನು ಅಲ್ಲಿ ಇದನ್ನ ಹೆಚ್ಚು ಕೊಟ್ಟಿಲ್ಲೇನ?
ಏನೇನು ಹಚ್ಕೊಟ್ಟಿಲ್ಲ, ಯಾರು ಕಂಡಿಲ್ಲ.
ಕೋಸಂಬರಿಗೆ ಸೌತೆಕಾಯಿ ಹೆಚ್ಚು ಕೊಟ್ಟಿಲ್ಲ.
ನೀನ ಹೆಚ್ಚು ಕೊಟ್ಟಿಲ್ಲ, ಹಚ್ಕೊಟ್ಟಿ ನೀನು ಮನ್ಯಾಗ. Yes yes yes.
ನಾನು ಈ ವಾರದ ಉತ್ಪನ್ನ ಮಾಲ್ತೇಶ ಕೊಡ್ತೀನಿ. ಯಾಕಂದ್ರ ಅವರಪ್ಪ ಇಡೀ ವಾರ ಎಲ್ಲ ಎಣ್ಣೆ ಹಚ್ಕೊಂಡಂತ ತಲೆಗೆ. ಆಮೇಲೆ ಕಳಪೆನ ಪ್ರಸನ್ನ ಕೊಡ್ತೀನಿ. ಯಾಕಂದ್ರೆ ದಿವಸ ಬಕ್ರಿ ಬೀಳ್ತಾನ ಮನ್ಯಾಗ, ಯಾರು ಬಕ್ರಿ ಬಡಿತಾರೆ ದಿವಸ? ಆಮೇಲೆ ಬಕ್ರಿ ಹಾಕಿದ್ರೆ ಫುಲ್ ಹಾಕ್ಬೇಕಂತ, ಮುರಿದು ಹಾಕ್ಬಾರ್ದು. ಫುಲ್ ಮಾಡ್ಬೇಕಂದ್ರೆ ಅರ್ಧ ಮಾಡ್ಬೇಕಾಗ್ತದೆ ಬಕ್ರಿನ, ನಾವು ಅರ್ಧ ತಿನ್ನಂಗಿಲ್ಲ ಅಂತ. ಹಾಗಾಗಿ ನಾನು ಕಳಪೆ ನಾನು ಪ್ರಸನ್ನ ಕೊಡ್ತೀನಿ. ಬಕ್ರಿ ಮಾಡ್ಲಿಕ್ಕೆ ಆಗಲ್ಲ ಮನ್ಯಾಗ. ಉತ್ತಮ ಮಾಲ್ತೇಶ ಕೊಡ್ತೀನಿ.
ಹಾ, ನೀ ಬಾಪ.
ನಾನು ಕಳಪೆ ರಾಜನ
ಯಾಕಂದ್ರ ಇದು ಇಡೀ ವಾರ ನಾವೆಲ್ಲರೂ ಚಂದಾಗಿರ್ತೀವಲ್ಲ, ನಡುವೆ ಹಿಂಗ್ ಹಚ್ಚ ಕೊಡ್ತಿದ್ ನನಗ ತಿಳಿವಲ್ತ. ನಾವೆಲ್ಲರೂ ನಾನು ಪ್ರಸನ್ನ ಟಾಸ್ಕ್ ಮಾಡ್ಲಿಕ್ಕೆ ಅವ್ರು ನೀ ಯಾಕೆ ಬಂದ್ ಕೇಳಿದಿ, ನೀ ಯಾಕೆ ಬಂದ್ ಕೇಳಿದಿ, ಬಕ್ರಿ ತಿಂದಿಲ್ಲ ಯಾಕೆ ಬಂದ್ ಕೇಳಿದ, ನೀ ಬಕ್ರಿ ಯಾವ ತಿಂದಾನೆ ಇಲ್ಲ, ನಿನಗೆ ಯಾಕೆ ಗೊತ್ತಾಗಿತ್ತು ಬಕ್ರಿ ತಿಂದಾನೆ ಇಲ್ಲ ಅಂತ. ನಾ ಅದು ಆಮೇಲೆ ಅಂತ ನಿನ್ ಪ್ಲೇಟ್ನಾಗ ಅವ್ನ್ ಬಕ್ರಿ ಕೊಡಂತ, ನನ್ನ ಪ್ಲೇಟ್ನಾಗ ಬಕ್ರಿ ಕೊಡ್ಕೊಡ್ಲೆ
ಕಳಪೆಗೆ ರೀಸನ್ಸ್ ಕರೆಕ್ಟ್ ಕೊಡ್ತಿದ್ದಾರೆ.
ನಾವು
ಕರೆಕ್ಟ್ ರೀಸನ್ಸ್ ಇಲ್ಲ, ಕರೆಕ್ಟ್ ರೀಸನ್ಸ್ ಅದು ಆಗಲ್ಲ, ಕರೆಕ್ಟ್ ರೀಸನ್ಸ್ ಅದು ಆಗಲ್ಲ, ಅದು ಕರೆಕ್ಟ್ ರೀಸನ್ಸ್ ಅದು.
ನಿನಗೆ ಕೇಳಿದ್ರ ಅವರು, ನಿನಗೆ ಕೇಳಿದ್ರ ಅವರು? ಅಲ್ಲ ಅಲ್ಲ, ನೀನು ಕೊಟ್ಟಿದ್ದನ್ನು ನಾನು ಖಂಡಿತವಾಗಿ ಒಪ್ಕೊಳ್ಳಲ್ಲ.
ಹಾ,
ಯಾಕಂದ್ರೆ ಅವನು ಕಾಳಜಿ ನಾನು ಮಾಡಿದ್ರೆ ಬಕ್ರಿ ತಿಂದೇನು ಅಂತ ಕೇಳಿದ್ರೆ ಅದಕ್ಕೆ ಕಳಪೆನ ನಾನು? ಹಾ, ಊಟ ಮಾಡಿ ಏನೋ ಅಂತ ಕೇಳಿದ್ರೆ ಕಳಪೆನ? ಊಟ ಕಸ್ಕೊಂಡ್ರೆ ಕಳಪೆ ಕೊಡ್ತಾರೋ?
ನಿಮಗೋಸ್ಕರ ಆಡಕ್ ಬಂದಿಲ್ಲ, ಬಿಗ್ ಬಾಸ್ ಆಡಕ್ ಬಂದಿಲ್ಲ. ಹಾ,
ಆಯ್ತು, ಎನಿ ಹೋ ನೀನು ಕೊಟ್ಟಿದ್ರೆ I accept.
ಆಯ್ತಾ?
ಉತ್ತಮ ನಾನು ಮಲ್ಲವನ್ನ ಕೊಡ್ತೀನಿ. ಯಾಕಂದ್ರೆ
ಹಾ, ಮೂರನೇ ಓಟು ಕೊಡಿ ಚಪ್ಪಾಳೆ. ಮೂರು ಮೂರು ಓಟು ಬಂದು.
ಎಲ್ಲಾರು ನೋಡಿದ್ರು ಎಣ್ಣೆ ಎಷ್ಟೊಂದು ಎಲ್ಲಾರು ನೋಡ್ಯಾರ. ಆದ್ರ ನಾನ್ ನೋಡಿರೋದು ಇವ್ರ ಕಡೆ ಎಣ್ಣೆ ಇದ್ದಿದ್ದಿಲ್ಲ. ಅವತ್ತ ಎಣ್ಣೆ ವಾಪಸ್ ಕೊಟ್ಟಾರ, ಹಚ್ಕೊಳ್ಳಿ.
ಹಾ,
ಅಕ್ಕ
ಮೂರು ಓಟಿಂದ ಯಾರು ನೀನು ಹೇಳೇನೆ?
ಅವರು ಆಟದಲ್ಲಿ ಬಹಳ ಬಹಳ ತಲೆನಾಗಿದ್ರು, ಅವರು ಹಿಂಭಾಗದಲ್ಲಿದ್ದರು. ಆದರೂ ಉಪೇಂದ್ರ ಡೈಲಾಗ್ ಎಲ್ಲ ಹೇಳಿ ನಮ್ಮನ್ನೆಲ್ಲ ಎಂಟರ್ಟೈನ್ ಮಾಡಿದ್ದಾರೆ. ಸೊ ಹಾಗಾಗಿ ಉಪೇಂದ್ರ ಅವರಿಗೆ ಉತ್ತಮ ಕೊಡ್ತೀನಿ. ಕಳಪೆನ ತುಂಬ ಜನ ಕೊಡಬೇಕು ನನ್ನ ಪ್ರಕಾರ. ವಿನಾಯಕ ಕುಲಕರ್ಣಿ ಅವ್ರು ಬಿಟ್ಟರೆ ಇಲ್ಲಿ ಮಿಕ್ಕಿದವ್ರು ಎಲ್ಲರೂ ಕಳಪೆನೆ. ಆದರೆ ಬಿಗ್ ಬಾಸ್ ರೂಲ್ ಪ್ರಕಾರ ಒಬ್ರಿಗೆ ಕೊಡಬೇಕು. ಆ ಯಾರಿಗೊಬ್ರು ಅನ್ನೋದು ಈಗ ಅತಿ ಹೆಚ್ಚು ಮತಗಳು ಬಂದಿರೋದು ಕಳಪೆ ಅಂತಂದು ರಾಜು ಪಾಟೀಲ್ ಅವರಿಗೆ. ಸೊ ಅವರು ಬಹಳ ಉಗ್ರವಾದಂಥ ಒಂದು ಧೋರಣೆಯನ್ನ ಮಾಡ್ತಾ ಇದ್ದಾರೆ ಬಿಗ್ ಬಾಸ್ ಅಲ್ಲಿ. ಅವರು ಬಿಗ್ ಬಾಸ್ ಅಂದ್ರೆ ತಾವೇ ಅನ್ಕೊಂಡ್ಬಿಟ್ಟಿದ್ದಾರೆ, ಅದು ತಪ್ಪು. ಬಿಗ್ ಬಾಸ್ ಯಾವಾಗಲೂ ಬಿಗ್ ಬಾಸ್.
ಹೆಚ್ಚಿಗೆ ಕಳಪೆ ಬಂದಿದ್ದಕ್ಕೆ ಕಳಪೆನಾ?
ನಿಮ್ಮ ಹೌದೌದು, ನಾಲ್ಕು ನಿಮಗೆ
ಉತ್ತಮ ಬಂದಾಗ ಚಲೋ ತಗೋತೀರಿ, ಕಳಪೆ ಬಂದಾಗ ತಗೊಳಲ್ಲ.
ಕಳಪೆ ಬಂದಿದ್ದನ್ನ ಇದು ನನ್ನ ಪ್ರಕಾರ ಇದು ಇದೇ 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 ಧೋರಣೆನೆ ನಾವು ಹೇಳಿದ್ದು ಬೇಡ ಅಂತಂದು, ಇದಕ್ಕೋಸ್ಕರನೇ ಕಳಪೆ ಬಂದಿದ್ದು.
ಆಗಲ್ಲ, ಇಲ್ಲ, ಆಗಲ್ಲ, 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 ಇಲ್ಲ ಇಲ್ಲ, ಇದು ಆಗಲ್ಲ. ಯಾಕೆ ನೀವು ವಾದ ಮಾಡ್ತೀರಾ? ಈಗ ಜೈಲ ಡ್ರೆಸ್ ಹಾಕೊಂಡು ಹೋಗ್ರಿ. ಆಗಲ್ಲ ಕಣ್ರಿ ಅವೆಲ್ಲ ಎಲ್ಲ ಆಗಲ್ಲ. ಅದು ಏನ್ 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 ಮಾಡ್ತೀರಿ, ಏನ್ ಮಾಡ್ತೀರಿ? ಹೊರಗೆ ಬರ್ರಿ. ಬಿಗ್ ಬಾಸ್ ಅಲ್ಲಿ ಕೈ ಇಲ್ಲ.
ಏ ಏ
Big Boss. Big Boss.
Okay, ಈ ವಾರದ ಕತೆ ಕಿಚ್ಚನ್ ಜೊತೆ ಡೈರೆಕ್ಟ್ ವಿನ್ನರ್ ಯಾರಂತಂದು. ಸೊ ನಮ್ ಕಿಚ್ಚ ಎಲ್ಲರಿಗೂ ಗೊತ್ತಾ ಇದೆ. Please welcome on the stage Kichcha.
ಇವಾಗ ಕಿಚನ್ ನೋಡಿ ನಾ ಹುಚ್ಚಾಗ್ಬಿಟ್ಟೆ.
ಅವ್ರದ್ದು ಎಂಟ್ರಿ ಇರ್ತದೆ. ಪಂಡರಾಪುರವೆಂಬ ದೊಡ್ಡ ಶಹರ, ಅಲ್ಲಿ ವಿಠೋಬನೆಂಬ ದೊಡ್ಡ ಸಾಹುಕಾರ. ಪಂಡರಾಪುರವೆಂಬ ದೊಡ್ಡ ಶಹರ, ಅಲ್ಲಿ ವಿಠೋಬನೆಂಬ ದೊಡ್ಡ ಸಾಹುಕಾರ. ಜಯ ಜಯ ವಿಠಲ ಪಾಂಡುರಂಗ, ಜಯ ಹರಿ ವಿಠಲ ಪಾಂಡುರಂಗ. ಜೈ. Wild card entry. ಈಗ ವಿನ್ನರ್ ಅನೌನ್ಸ್ ಆಗುತ್ತೆ.
ಅದು ಆರಾಮಾಯ್ತು, ಖಂಡಿಸ್ತೀವಿ.
ಓಕೆ, ಈಗ ಕಿಚ್ಚ ಅವ್ರು ಮಾತಾಡ್ತಾರೆ ಈ ವಾರದ ಕತೆ ಕಿಚ್ಚನ ಜೊತೆ.
ಅವ್ರು ಮಾತಾಡ್ತಾರೆ, ಮಾತಾಡು.
ರಾಜು, ಫಸ್ಟ್ ನಿಮಗೆ ಕ್ವಶನ್ ಕೇಳ್ತೀನಿ, ಯಾಕೆ ಇಷ್ಟು ಜಗಳ ಆಡ್ತೀರಿ ಮನೆಯಲ್ಲಿ? ರಾಜು ಅವರೇ, ಯಾಕೆ ಇಷ್ಟು ಜಗಳ ಆಡ್ತೀರಿ?
ನನಗನ್ಸುತ್ತೆ ಜಗಳ ಮಾಡೋದು ನನ್ನ ರಕ್ತಗತ ಗುಣ, ಅದು ರಕ್ತಗತವಾಗಿ ಬಂದಿದೆ.
ಹೌದಾ ಪ್ರಸನ್ನ?
ಸರ್, ಆಕ್ಚುಲಿ ರಾಜು ಅವರು ಜಗಳ ಮಾಡ್ಬೇಕು ಅಂತ ಮಾಡೋದಿಲ್ಲ ಸರ್ ಅವ್ರು. ಆಕ್ಚುಲಿ ಈಗ ಏನಾಗುತ್ತೆ, ನಾವು ಕಡುಬು ಎರಡು ಹಾಕೊಂಡಿರ್ತೀವಿ ಸರ್ ಒಮ್ಮೊಮ್ಮೆ. ಮೂರನೇ
ಮಾತೇಶ್, ನಿಮ್ಮಲ್ಲೂ ಬರ್ತೀನಿ ಸ್ವಲ್ಪ.
ಸರ್ ಮೂರನೇ ಕಡುಬು ಹಾಕೋತಿರ್ತೀವಿ. ಅವಾಗ ಅದು ಅಲ್ಲಿಲ್ಲ ಕಡುಬು ಇಲ್ಲಿಲ್ಲ ಕಡುಬು, ಅದು ಪೂರ್ಣ ಜಾಸ್ತಿ ಆಗಿದೆ ಅಂತ ಜಗಳ ತೆಗಿತಾರೆ ಸರ್. ಇಂಥದಕ್ಕೆ ಜಗಳ ತೆಗಿತಾರೆ ಹೊರತು ಬೇರೆ ಇದಕ್ಕೂ ತೆಗೆದಿಲ್ಲ ಅವರು ಅಂತ ನಂದು ಅಭಿಪ್ರಾಯ.
ಹೇಳಿ ರಾಜು ಅವರೇ.
ಅಲ್ಲ, ಹೂರ್ಣ ಜಾಸ್ತಿ ಆಗಿರ್ತದೆ ಒಬ್ರದ್ದು. ಹೂರ್ಣ ಜಾಸ್ತಿ ಆದಾಗ ತುಪ್ಪ ಬರೋಬ್ಬರಿ ಹಾಕೋಬಿಡ್ತಾರೆ. ತುಪ್ಪ ಇರೋದು 2 ಸ್ಪೂನ್ ಇರ್ತದ, 1.5 ಸ್ಪೂನ್ ಇವನು ಹಾಕೋತಾನೆ. ನಾವು ಏನು ಹಾಕೋದು? ನಮ್ಗೆ ಅದಕ್ಕೆ ಮನಸ್ಸಿಗೆ ಭಾಳ ಬೇಜಾರಾಗುತ್ತೆ. ಅವ್ರು ಏನು ಹೇಳಿದ್ರಲ್ಲ ಮಾತು, ಅದು ಏನಂತ ಸರ್,
ಹಾ ಮಾತೇಶ್,
ಅದು ಟಾಸ್ಕ್ ಆಡಬೇಕಾದ್ರೆ ಪ್ರತಿ ಸಲ ಬಂದು ಕಡುಬು ಕೊಡು, ಹೋಳಿಗೆ ಕೊಡು, ಅದು ಕೊಡು ಅಂತ ಪದೇ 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 ಡಿಸ್ಟರ್ಬ್ ಮಾಡ್ತಾರೆ. ಯಾರಿಗೂ ಟಾಸ್ಕ್ ಮೇಲೆ ಸೀರಿಯಸ್ನೆಸ್ ಇಲ್ಲ.
ಅಲ್ಲ, ನೀವು ಬರೇ ಅಡಿಗೆ ಮನೆಯಲ್ಲಿ ಜಗಳ ಆಡ್ತಿದ್ರೆ ಊಟ ಹೆಂಗ್ ಮಾಡ್ತೀರಾ?
ಇಲ್ಲ
ಹೆಂಗ ನೀವು ಸರ್ವೈವ್ ಹೆಂಗ್ ಆಗ್ತೀರಾ ಇಲ್ಲಿ? ಏನಾದ್ರು ವಿಚಾರ ಮಾಡಿದ್ದೀರಾ?
ನಮಗ್ ಶುಗರ್ ಅದ ರೀ, ನಾವು ಕಡುಬು ತಿನ್ನೋರ.
ಹಾ ಹಾ
ಸರ್, ಇವ್ರಿಗೆ ಶುಗರ್ ಇದೆ ಅಂತಾನೆ 2 ಕೆಜಿ ಅಕ್ಕಿ ಏನಂತಾರೆ ಶುಗರ್ ಅಂತ ತಂದ್ಕೊಟ್ಟು ತಿಂದು ತಿಂದು ಮಾಡ್ಕೊಂಡಿಲ್ಲ ನೋಡಿ ಸರ್.
ಈಗ ಅಡಿಗೆ ಮನೆ ಡಿಪಾರ್ಟ್ಮೆಂಟ್ ಯಾರ್ದು?
ಅಡಿಗೆ ಮನೆ ಡಿಪಾರ್ಟ್ಮೆಂಟ್ ನಾವು ಇವ್ರು ಕೊಟ್ಟಿದ್ದೀವಿ. ಅಡಿಗೆ ಈ ವೈಟ್ ಕಾರ್ಡ್ ಇವ್ರಿಗೆ ಕೊಟ್ಟಿದ್ದೀವಿ.
ಯಾರ್ದು? ಹಾ, ನಿಮಗೆ ಮಾಡಕ್ಕಾಗತ್ತೇನಪ್ಪ? ಎರಡೆರಡು ಅಡಿಗೆ ಮಾಡಕ್ಕಾಗತ್ತಾ?
ಇಲ್ಲ ಇಲ್ಲ, ಮಾಡ್ಲಿಕ್ಕಾಗಲ್ಲ.
ಶುಗರ್ಲೆಸ್ ಶುಗರ್ ಮಾಡಕ್ಕಾಗತ್ತಾ?
ಇಲ್ಲ, ಮಾಡ್ಲಿಕ್ಕಾಗಲ್ಲ.
ಮತ್ತೆ ಹೆಂಗೆ ನೀವು?
ಅವ್ರಿಗೆ ಚಾ ಹೆಂಗ್ ಮಾಡೋದು ಕೇಳ್ಬಿಡ್ರಿ.
ಹಾ, ಹೇಳು ಮಾತೇಶ್.
ಅವರಿಗೆ ಚಹಾ ಮಾಡೋದ್ರಿಂದ ಹಿಡಿದು ನಡಪಾಕ ಎಲ್ಲ ಸಿದ್ಧ ಮಾಡ್ತಾರೆ. ಬೇಕಾದ್ರೆ ನೋಡ್ರಿ, ಈ ವಾರ ಪೂರ್ತಿ ಮಾಡ್ತಾರ ಅವ್ರು.
ಹಾ, ಪ್ರಸನ್ನ.
ಸರ್, ನನಗೆ ಇವರು ಈ ಸತ ಕಳಪೆ ಕೊಟ್ಟಿದ್ದಾರೆ. ನನಗೆ ರೀಸನ್ ಇಷ್ಟ ಆಗಲಿಲ್ಲ. ಬಕ್ರಿ ಮುರ್ಕೊಂಡು ಹಾಕೋತೀನಿ ಅಂತ ರೀಸನ್ ಕೊಟ್ರು ಸರ್ ಅವರು.
ಹ್ಮ್
ಆದ್ರೆ ರೀಸನ್ ಅಲ್ಲ ಸರ್. ಸರ್, ಇವ್ರು ಇಡ್ಲಿ ಮುರ್ಕೊಂಡು ಹಾಕೋತಾರೆ ಸರ್ ಇವರು? ಇಲ್ಲ, ಹಂಗೆ ಇಡೀ ಹಾಕೋತಾರೆ.
ಹ್ಮ್
ಹಾ, ದೋಸೆ ಮುರ್ಕೊಂಡು ಹಾಕೋತಾರೆ? ಇಲ್ಲ.
ಬಕ್ರಿ ಅರ ತಿನ್ರಿ, ಅನ್ನ ಅರ ತಿನ್ರಿ, ಬಟ್ ತಿನ್ರಪ್ಪ, ಆರಾಮಾಗಿರ್ರಿ ಮನೆಯಲ್ಲಿ. ಯಾಕೆ ಬರೀ ಕಿತ್ತಾಡ್ಕೊಂಡು ಕಿತ್ತಾಡ್ಕೊಂಡು ಜಗಳಾಡ್ತೀರಿ? ಶುಗರ್ ಆದ್ರೂ ತಿನ್ರಿ, ಶುಗರ್ ಲೆಸ್ ಆದ್ರೂ ತಿನ್ರಿ, BP sugar ಬರ್ಕೊಂಡಾದ್ರೂ ಮಾಡ್ರಿ, ಏನಾದ್ರು ಒಂದು ಆಟ ಮುಗಿಸ್ರಿ ಸಾಕು, ಆಯ್ತಾ? ಹಾ ಹಾ, ಈಗ ನಾಮಿನೇಷನ್.
ಎಲಿಮಿನೇಟ್ ಮಾಡ್ಕೋತ ಹೋಗ, ಎಲಿಮಿನೇಟ್ ಒಬ್ರು ಯಾರು, ಇನ್ನೊಬ್ರು ಯಾರು?
ಈಗ ಫಸ್ಟ್ ಎಲಿಮಿನೇಷನ್ ಅಲ್ಲಿ ಮಾಂತೇಶ್ ಮತ್ತು ತ್ರಿನೇತ್ರ ಬಂದಿದ್ದಾರೆ. ಓಕೆ, ಇದರಲ್ಲಿ ಎಲಿಮಿನೇಟ್ ಆಗೋದು ಯಾರು?
ಜಿಜಿನ್ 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 ಜಿಜಿನ್.
ಪಪ್ಪಿ, ನಿಮ್ಮ ಪ್ರಕಾರ ಯಾರು ಹೋಗ್ಬೇಕು?
ತ್ರಿನೇತ್ರ ಹೋಗ್ಬೇಕು.
ಇದೇ ರೀಸನ್?
ತ್ರಿನೇತ್ರ ಬರೀ ಅಮಿತಾಬ್ ಬಚ್ಚನ್ ಆಕ್ಟಿಂಗು ಅದನ್ನೇ ಮಾಡ್ಕೋತಿರ್ತಾನೆ ಮನೆಯಲ್ಲಿ, ಹಂಗಾಗಿ ಅವ ಹೋಗ್ಬೇಕಂತ.
ಹ್ಮ್
ಮಾಲು ಯಾಕೆ ಇರ್ಬೇಕಂದ್ರೆ ಅವ ತಲೆಗೆ ಎಣ್ಣೆ ಹಚ್ಕೋತಿರ್ತಾನೆ, ಅದಕ್ಕೆ ಮಾಲು ಇರ್ಬೇಕು.
ಸೊ ಆ ಎಣ್ಣೆಯಿಂದ ನಿಮಗೇನಾದ್ರೂ ಉಪಯೋಗ ಇದೆಯಾ ಪಪ್ಪಿ?
ಎಣ್ಣೆ ಉಪಯೋಗ ಇದೆ.
ನೀವು ಒಂದ್ ತಲೆಗೆ ಏನಾದ್ರು ಉಜ್ಜುತ್ತೀರಾ?
ನಾವು ವಾಸನೆ ಕಡಿಮೆ ಆಗ್ತದೆ.
ಹಾ, ಅಷ್ಟು ಸ್ಮೆಲ್ ಇದೆಯಾ ಅದು ಎಣ್ಣೆ?
ಇಲ್ಲ ಇಲ್ಲ, ಸ್ವಲ್ಪ ಸ್ಮೆಲ್ ಇದೆ, ಆದ್ರೆ ಕಡಿಮೆ ಇದೆ, ಹಚ್ಕೋತಾ ಇದ್ದಾರೆ ಮನೆಯಲ್ಲಿ.
ವಿಚೂರು, ನಿಮ್ಮ ಪ್ರಕಾರ ಯಾರು ಇರ್ಬೇಕು ಮನೆಯಲ್ಲಿ?
ನಮ್ಮ ಪ್ರಕಾರ ಮಾಲ್ತೇಶ್ ಹೋಗ್ಬೇಕಾಗ್ತದೆ.
ಮಾತೇಶ್ ಇದೇ ರೀಸನ್?
ಯಾಕಂದ್ರೆ ಅವರು ಬೇರೆ ರಾಜ್ಯದಿಂದ ಬಂದು ಈ ಕರ್ನಾಟಕ ಕನ್ನಡ ಕಲಿತು ಆಟ ಆಡ್ತಿದ್ದಾರೆ. ಕರ್ನಾಟಕದಲ್ಲಿ ಕನ್ನಡ ಮಾತಾಡಕ್ ಬರಲ್ಲ.
ಮತ್ತೆ ಇನ್ ಯಾವ ಲ್ಯಾಂಗ್ವೇಜ್ ಮಾತಾಡ್ತಾರೆ ಅವರು?
ಏನ್ ಮಾತಾಡ್ತಾರೆ ಅರ್ಥನ ಆಗಲ್ಲ ಯಾರಿಗೂ.
ಹೌದಾ?
ಅದಕ್ಕೆ ಮಾಲ್ತೇಶ್ ಹೋಗ್ಬೇಕಂತ ಈ ವಾರ ನಾ
ಓಕೆ, ಪೋನಣ್ಣ, ನಿಮ್ಮ ಪ್ರಕಾರ ಯಾರು?
ನಮ್ಮ ಪ್ರಕಾರನೂ ಮಾಲ್ತೇಶ್ ಅವರು ಹೋಗ್ಬೇಕು ಅಂತೀವಿ. ಯಾಕಂದ್ರೆ ಎಲ್ಲರೂ ಹೇಳ್ತಾ ಇದಾರೆ ತಲೆಗೆ ಎಣ್ಣೆ ಹಚ್ತಾ ಇದಾರೆ ಅಂತ, ಆದ್ರೆ ಇನ್ನೊಂದ್ ಏನ್ ತಪ್ಪು ಮಾಡ್ತಾ ಇದಾರೆ ಅಂದ್ರೆ ತಲೆ ಬಾಚ್ಕೋತಾ ಇಲ್ಲ. ಈಗ ಆ ಎಣ್ಣೆ ಹಚ್ಕೊಂಡ್ಮೇಲೆ ಸರಿ ತಲೆ ಬಾಚ್ಕೊಳ್ಳೇಬೇಕು,
ಕೂದಲು ಏನಾದ್ರು ಉದುರ್ತಿದ್ಯಾ? ನೆಲದಲ್ಲಿ ಕೂದಲು ಏನಾದ್ರು ಉದುರ್ತಿದ್ಯಾ?
ಅದು ಅವ್ರಿಗೆ ಬಿಟ್ಟಿದ್ದು.
ಹೌದಾ?
ಅದು ಅವ್ರು ಕೂದಲ ಕೇಳ್ಬೇಕು, ಅದು ಉದುರುತ್ತೋ ಬಿಡುತ್ತೋ ನಮ್ಗೆ ಗೊತ್ತಿಲ್ಲ. ಆದ್ರೆ ತಲೆ ಎಣ್ಣೆ ಹಚ್ಕೊಂಡ ತಕ್ಷಣ ಅದೇನಾಗುತ್ತೋ?
ಮಾಂತೇಶ್, ನಿಮ್ದಾಯ್ತಲ್ಲ, ಮಾತಾಡಿದ್ರಲ್ಲ, ಎಷ್ಟು ಸಲ ಮಾತಾಡ್ತೀರಾ? ಹಾ, ರಾಜಣ್ಣ ಅವರೇ, ನಿಮ್ಮ ಪ್ರಕಾರ ಯಾರು ಇರ್ಬೇಕು ಮನೆಯಲ್ಲಿ?
ನನ್ನ ಪ್ರಕಾರ ಏನು ಕೇಳಿದ್ರಿ ನೀವು?
ತ್ರಿನೇತ್ರ ಮಾತ್ರ ಮಾಂತೇಶಲ್ಲಿ ಯಾರು ಇರ್ಬೇಕು ಮನೆಯಲ್ಲಿ? ಯಾರು ಔಟ್ ಹೋಗ್ಬೇಕು?
ನಾನು ತ್ರಿನೇತ್ರ ಇರಬೇಕು.
ತ್ರಿನೇತ್ರ ಇರ್ಬೇಕಾ?
ಹಾಂ, ತ್ರಿನೇತ್ರ ಯಾಕೆ ಇರಬೇಕು ಅಂತಂದರೆ ಅವನು ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಅವನು ಸರಿಯಾಗಿ ಎಂಟರ್ಟೈನ್ ಮಾಡಿದ್ದಾನೆ, ಮಿಮಿಕ್ರಿ ಮಾಡ್ತಾನೆ, ಎಲ್ಲರ ಜೊತೆ ಚೆನ್ನಾಗಿ ಬೆರೀತಾನೆ, ಅವನದು ರೇಟ್ ಅವನು ಎಲ್ಲರ ಜೊತೆ ಮಿಂಗಲ್ ಆಗುವಂಥ ಒಂದು ಪ್ರೊಸೀಜರ್ ಏನಿದೆ ಚೆನ್ನಾಗಿದೆ.
ಹಾ, ಯಾಕೆ? ಹ್ಮ್ ಹ್ಮ್
ಹೀಗಾಗಿ ತ್ರಿನೇತ್ರ ಇರಬೇಕು.
ಹ್ಮ್
ಮಾಲ್ತೇಶ ಯಾಕೆ ಹೋಗಬೇಕು ಅಂತಂದರೆ ಅವನು ದಿನನಿತ್ಯ ಬೆಳಗ್ಗೆ ಕಾಕಡಾರತಿ ಆಗತ್ತಾ, ಕಾಕಡಾರತಿಗಿಂತ ಮುಂಚೆ ಚಹಾ ಕುಡಿತಾನೆ.
ಹ್ಮ್ ಹಾ,
ಎಲ್ಲರೂ ಕಾಕಡಾರತಿ ಆದ್ಮೇಲೆ ಚಹಾ ಕುಡಿದ್ರೆ ಕಾಕಡಾರತಿಗಿಂತ ಮುಂಚೆ ಚಹಾ ಕುಡಿತಾನೆ.
ಅವ ಹೇಳೋದೇ 8 ಗಂಟೆಗಲ್ಲ, ಕಾಕ್ದಾರ್ದ ಮುಂಚೆ ಹೆಂಗ್ ಚಾ ಕುಡಿತಾನ ಅವನು?
ಅದನ್ನೇಪ್ಪ ನಾವು ಅವ ಎದ್ದ ಮೇಲೆ ಕಾಕಡಾರತಿ ಮಾಡ್ತೀವಿ.
ಹೌದಾ?
ಅವನಿಗೆ ಕಾಕಡತಿ ಮಾಡೋದು ನಾವು. ಊಟಿ ಊಟಿ ಬಾ ಮಾಲತೇಶ ಅಂತಾನೆ ಮಾಡ್ತೀವಿ. ಹಿಂಗಾಗಿ ಅವರು
ಇವಾಗ ಎಲಿಮಿನೇಷನ್ ಅನೌನ್ಸ್ ಮಾಡೋ ಟೈಮ್. ತ್ರಿನೇತ್ರ ಮತ್ತೆ ಮಾತೇಶ್ ಇಬ್ಬರ ನಡುವೆ ಈ ವಾರದ ಎಲಿಮಿನೇಷನ್ ಯಾರು ಹೋಗ್ತಾರೆ ಅಂದ್ರೆ ಟಕ್ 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 ಟಕ್.
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅದ.
ಈ ವಾರದ ಎಲಿಮಿನೇಷನ್ ಅಲ್ಲಿ ಹೋಗ್ತಾ ಇರೋದು ಫಸ್ಟ್ ಹೋಗೋದಕ್ಕಿಂತ ಮುಂಚೆ ಮನೇಲಿರೋ ಕಂಟೆಸ್ಟೆಂಟ್ಸ್ ಅನ್ನ ತಗೋತೀನಿ ನಾನು. ಮನೆಯಲ್ಲಿರೋ ಕಂಟೆಸ್ಟೆಂಟ್ ತ್ರಿನೇತ್ರ. ಮಾತೇಶ್, ನೀವು 5 ನಿಮಿಷದಲ್ಲಿ ಸ್ಟೇಜಿಗೆ ಬಂದು ಮಾತಾಡ್ಬೇಕು.
ಅಲ್ಲ, ಅವ್ರು ಭಾಷಣ ಮಾಡ್ಬೇಕಲ್ಲ ವಿನ್ನಿಂಗ್.
ಹಾ, ವಿನ್ನಿಂಗ್. ನೀವು ಉಳ್ಕೊಂಡಿದ್ದು ನಿಮಗೆ ವ್ಯಾಲಿಡ್ ರೀಸನ್ ಅನ್ನಿಸ್ತಾ ಇದೆಯಾ? ಇದೆಯಾ?
ನಂಗೆ ವೋಟ್ ಮಾಡಿದ ಎಲ್ಲರಿಗೂ ಮತ್ತು thank you, ಧನ್ಯವಾದಗಳು ಅಂತ ಹೇಳ್ತಾ, ಇದು ಒಂಥರ ವಿಶ್ವಾಸ ತೋರಿಸ್ದಾರ ಕರ್ನಾಟಕದ ಜನತೆ ಎಲ್ಲ ನಂಗೆ ವಿಶ್ವಾಸ ತೋರ್ಸಾರ. ಅದ್ರ ಸಲುವಾಗಿ ನನಗೆ ಇದು ಪೂರ್ತಿ ಆಗಿದೆ, ನಾನು ಋಣ ಪೂರ್ತಿ ಆಗಿದೆ. ಹಾಂ.
ಮಾತೇಶ್ ಅವರು ಮಾತಾಡ್ಬೇಕು.
ಕರ್ನಾಟಕದ ಜನತೆಗೆ ತ್ರಿನೇತ್ರದ ಪರವಾಗಿ
ಮಾತೇಶ್, ಮಾತಾಡಿ, ಏನಾದರೂ ಹೇಳಕ್ಕಿದೆಯಾ?
ಮನೆ ಒಂದು ವಾರದ 15 ದಿನದಿಂದ ಚಪಾತಿ ಕೊಟ್ಟೆ, ಬಕ್ರಿ ಕೊಟ್ಟೆ, ಅವನು ಕೊಟ್ಟೆ, ಇವನು ಕೊಟ್ಟೆ, ಎಲ್ಲ ಕೊಟ್ಟು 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 ನನ್ನನ್ನು ನಾಮಿನೇಟ್ ಮಾಡಿ ಹೊರಗೆ ಹಾಕ್ತಿದ್ದಾರೆ. ಇಲ್ಲಿ ಆಲ್ the best. ಭಾಳ ಚೆನ್ನಾಗಿ ನಾಮಿನೇಟ್ ಮಾಡ್ತಿದ್ದಾರೆ, ಅವರವರೇ ನಾಮಿನೇಟ್ ಮಾಡ್ಕೊಂತಾರೆ, ನಮ್ಮನ್ನು ಕೂಡಿ ಕೂಡಿ ಗ್ರೂಪ್ ಆಗಿ ನಾಮಿನೇಟ್ ಮಾಡ್ತಾರೆ. ಆದರೂ ಇರಲಿ, ಒಂದೇ ಒಂದು ತಲೆ ಎಣ್ಣೆ ಹಚ್ಕೊಂಡು ಪಾಯಿಂಟ್ ಹಿಡ್ಕೊಂಡು ನಾನು ನಮ್ಮನ್ನ ಇಟ್ಕೊಂಡು ಹೊರಗೆ ಹಾಕ್ತಿದ್ದೀರಾ, ಹೊರಗೆ ಬರ್ತೀರಾ, ದೊಡ್ಡ ದೊಡ್ಡ ಕೊಬ್ಬರಿ ಎಣ್ಣೆ ಬಾಂಡಿ ನಿಮ್ಮ ತಲೆ ಮೇಲೆ ಹಾಕ್ತೀನಿ, ಅದ್ರ ಬಗ್ಗೆ ಏನಿದಿಲ್ಲ. ಆದರೆ ಇಲ್ಲಿವರೆಗೂ ಕರ್ನಾಟಕ ಜನತೆ ಕರ್ಕೊಂಡ್ ಬಂದಿದ್ದಾರೆ, ಅದಕ್ಕೆ ನಾನು ಋಣ ಅಂದಿದ್ದೀನಿ. So first of all thank you so much Sudeep sir. ಪ್ರತಿ ವಾರ ಬಂದು ನಮ್ಗೆ ಬಂದ್ಬಿಟ್ಟು ನೀವು ನಮ್ಮ ತಪ್ಪುಗಳನ್ನೆಲ್ಲ ಕರೆಕ್ಟಾಗಿ ಇದು ಮಾಡ್ತಿದ್ರಿ. ಬಟ್ ಏನೋ ಒಂದು ಸ್ವಲ್ಪ ನೋವು ಆಗ್ತದೆ, ಇರಲಿ, ಹೊರಗೆ ಬರ್ರಿ, ಬರೋಬ್ಬರಿ ಎಣ್ಣೆ ಹಚ್ತೀನಿ ನೋಡಿ.
ಈಗ
ಎಲ್ಲರೂ ಎಲಿಮಿನೇಟ್ ಆಗಿ
ಇಲ್ಲ, ಮತ್ತೆ ಪ್ರಸನ್ನ.
ಪ್ರಸನ್ನ.
ಓಕೆ,
ಏ ಎಡಗಡೆ ಬರಬೇಡ, ಒಬ್ರು ಮೈಕ್ ಹಿಡ್ಕೊಳ್ರ ಪ್ರಸನ್ನ ಇವನಿಗೆ, ಚೇತನ್ಗೆ. ಏ ಚೇತನ್ ಯಾರ್ದಾರ
ಮೈಕ್ ಬಿಡು, ಮೈಕ್ ಬಿಡು.
Bigg Boss season 116.
Result announce ಮಾಡೋಕ್ಕಿಂತ ಮುಂಚೆ ಏನಾದರೂ ಹೇಳಕ್ಕಿದೆಯಾ
ಏ 24ರ ಸೀಸನ್ ಅಪ್ಪ.
ನಿಮಗೆ ಗೆಲ್ತೀರ ಅಂತ ಅನಿಸಿದೆ?
ಸರ್, ನಾನೇ ಗೆಲ್ಬೇಕಂತದ್ರಿ, ಬಟ್ ಈಗ ಸಂದರ್ಭ ನೋಡಿದ್ರೆ ಯಾಕೋ ಪಕ್ಕದವ್ರು ಗೆಲ್ತಾರಂತ ಭಾಳ ಅದ. ನೋಡೋಣ, ನಾವು ಗೆದ್ದೀವಿ ಈಗ ಆಲ್ರೆಡಿ 5 ವರ್ಷ ಗೆದ್ದು, ನೋಡೋಣ ನೋಡೋಣ ಯಾರು ಗೆಲ್ತಾರಂತ.
ಗೋಕುಲ, ನಿಮಗೆ ಗೆಲ್ತಿದ್ದಾರಂತ ಕಾನ್ಫಿಡೆನ್ಸ್ ಇದೆಯಾ?
ನಮಗೆ ಕಾನ್ಫಿಡೆನ್ಸ್ ಇದೆ. ಎಲ್ಲರೂ ನನಗೆ ವೋಟ್ ಮಾಡಿದ್ದಾರೆ.
100%.
ಹೆಂಗೋ 5 ವರ್ಷ ಗೆದ್ದಿದ್ದಾನೆ, ಲೈಫಲ್ಲಿ ಫಸ್ಟ್ ಟೈಮ್ ಆದ್ರೂ ಗೆಲ್ಲೋಣ ಅಂತ ಇದೆ.
ನಿಮಗೆ ಬರೋ ಅವಾರ್ಡನ್ನ ಏನ್ ಮಾಡ್ಬೇಕಂತ ಇಷ್ಟಪಡ್ತೀರಾ? ಏನ್ ಮಾಡ್ಬೇಕಂತ ಪ್ಲಾನ್ ಇದೆ?
ನಂಗೆ
ಸಪೋಸ್ ನಿಮಗೆ ಏನಾದ್ರೂ ಬಂದ್ರೆ ಏನ್ ಮಾಡ್ಬೇಕಂತ ಅನ್ಕೊಂಡಿದ್ದೀರಾ? 50 ಲಕ್ಷ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
50 ಲಕ್ಷ ಸಾಲಲ್ಲ, ಬಂದಿರೋ ಅಮೌಂಟ್ ನಾ ಮುಂದಿನ ಸಂಸಾರಕ್ಕೆ ಹಾಕ್ಬೇಕಂತ ಮಾಡಿದ್ದೆ.
ಅನ್ಕೊಂಡಿ ಸಾಕ? ನಿಮಗೆ ಪ್ರಸನ್ನ, 50 ಲಕ್ಷ ನಿಮಗೆ ಬಂದ್ರೆ ಏನ್ ಮಾಡಕ್ ಅನ್ಕೊಂಡಿದ್ದೀರಾ?
ಸರ್, ಲೋನ್ ಅದ ರೀ, ಸ್ವಲ್ಪ ತೀರಿಸ್ಬೇಕಾಗ್ಯದ. ಅದನ್ನ ತೀರ್ಸ್ಕೊಂಡು ಅವನು ಮದುವೆ ಮಾಡ್ಬೇಕಂತದ್ರಿ, ನೋಡೋಣ.
ಅಮೌಂಟ್ ಹೋದ್ರೆ ನಮಗೆ ಸ್ವಲ್ಪ ಕೊಡ್ರಿ.
ಕೈ ಕೈ ಕೈ. Bigg Boss season 25.
ಈಗ Bigg Boss season
25.
Season 25, Bigg Boss season 25 ಕೊನೆ ಕ್ಷಣದಲ್ಲಿ ಇದ್ದೀವಿ ನಾವೀಗ.
25.
ಈ ಕ್ಷಣದಲ್ಲಿ ವಿನ್ನರ್ಸ್ ಅನೌನ್ಸ್ ಮಾಡೋ ಸಮಯ ಈಗ.
ಅವನ ಕೈನ ಹಿಡ್ಕೊ.
ಯಾರಾದ್ರೂ ಮೈಕ್
ಸೌಂಡ್ ಕೊಟ್ರು.
Bigg Boss season 25 season winner announce ಮಾಡೋ ಸಮಯ ಈಗ. ವಿನ್ನರ್
Is ಪಾಪ ಅವ್ರ ಆಡ್ಕೊಂಬಂದ ನಾವು ಆಟ ಪಾಪ ಅವ್ರನ್ನ, ಪಾಪ ಅವ್ರನ್ನ, ಪಾಪ ಪ್ರಸನ್ನ.
ಏ ಚಲೋ ಆಯ್ತು ಬಿಗ್ ಬಾಸ್.
Next.